ಈಗ ನೋಡ್ರಿ ಫ್ರೆಂಡ್ಸ, ನಿಮ್ಮೆಲ್ಲರ ಇಷ್ಟದಂತ ಸೀರೆ ಬಿಸ್ನೆಸ್ ಅಂತೂ ಭಾಳ ಚಂದ ನಡದ್ರಿ. ನಾನು ಅನ್ಕೊಂಡು ಇರ್ಲಿಲ್ರಿ, ಆ ಕನಸು ಮನಸ್ಸಿನಾಗ ಇಷ್ಟೊಂದು ಚಲೋ ನಡೀತಂತೆ ಸೀರೆ ಬಿಸ್ನೆಸ್. ನಿಮ್ಮೆಲ್ಲರ ಆಶೀರ್ವಾದಲಿಂತ ಭಾಳ ಚಲೋ ನಡದ್ರಿ. ಇವತ್ತು ನಾನು ಸೆಮಿ Mysore silk ಒಳಗ ರೀಸ್ಟಾಕ್ ಮಾಡ್ಸೀನ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗ ರೀ. ಬಾರ್ಡರ್ ಅಂತೂ ಹೇಳಂಗಿಲ್ಲ, ಸೀರೆ ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನ್ರಿ ಈ ಸರ್ತಿ. ನಾನು ಮೊದ್ಲೇನ ಸೇಲ್ ಮಾಡಿನಲ್ರಿ ನಾನು, ಆ ಕ್ವಾಲಿಟಿಗಿಂತನೂ ಸೂಪರ್ ಕ್ವಾಲಿಟಿ ಒಳಗೆ ತರ್ಸೀನ್ರಿ. ಅದು ಬಿ ಗೌರಿ ಗಣೇಶ ಹಬ್ಬದ ವಿಶೇಷವಾಗಿ ರೀ. ಆ ಬರ್ರಿ ಹಂಗಿದ್ರ ಹೊಸ ಸ್ಟಾಕ್ ಏನೇನು ಬಂದಾವ, ಯಾವ ರೀತಿ ಅದಾವ ಅಂತ ಹೇಳಿ ತೋರಿಸ್ತೀನಿ ರೀ ನಾನೀಗ. ಇಲ್ಲಿ ನೋಡ್ರಿ, ಕಾಣಿಸ್ತಿರ್ಬೋದ್ರಿ ನಿಮ್ಗ. ಏನೋ ಅಂತಾರಲ್ರಿ ಇವಕ್ಕ, ಮ್ಯಾಂಗೋ ಬಾರ್ಡರ್ನ್ಯಾಗ ರೀ. ನೋಡ್ರಿ, ಮ್ಯಾಂಗೋ ಬಾರ್ಡರ್ನ್ಯಾಗ ನೋಡ್ರಿ. ಇದು ನೋಡ್ರಿ,
ಚಾಕ್ಲೇಟ್.
ಚಾಕ್ಲೇಟ್ ಕಲರ್ ಅಂತೇವ್ರಿ ನಾವ್ ಇದಕ್ಕ. ಆ ಕಾಣಿಸ್ತಿರ್ಬೋದು ನಿಮ್ಗ. ಭಾಳ ಅಂದ್ರ ಭಾಳ ರೀ. ಬಟ್ಟೆ ಅಂತೂ ಇಷ್ಟು ಮೆತ್ತಗದ ರೀ ಇದು, ಇಷ್ಟು ಸಾಫ್ಟ್ ಆಗದ ರೀ. ಮತ್ತ ಫುಲ್ ಶೈನಿಂಗ್ ರೀ. ಬಟ್ಟೆ ಅಂತೂ ಒಂದ್ ಹತ್ತಿ ಹತ್ತಿ ಹೆಂಗಿರ್ತಲ್ರಿ, ಸೇಮ್ ಹತ್ತಿ ತರ ಅದ ರೀ. ನೀಲ್ ಕುಂದ್ರ ಸುಮ್ ಕುಂದ್ರ ಬಿಚ್ಬೇಡ. ಹತ್ತಿ ಇರ್ತಲ್ರಿ, ಹತ್ತಿ ಅಷ್ಟೇ ಮೃದುವಾಗಿ ಬಂದವ್ರಿ. ಕ್ವಾಲಿಟಿ ಅಂತೂ ಹೇಳಂಗಿಲ್ರಿ. ನೀವ ತಗೊಂಡ್ರಿ ಅಂತಂದ್ರ ನೀವ ಹೇಳ್ತೀರಿ ಕ್ವಾಲಿಟಿ ಭಾಳ ಮಸ್ತ್ ಅಂತ. ಮತ್ತ್ ಅದ್ರಾಗ್ರಿ ಫ್ರೆಂಡ್ಸ, ನಾನ್ ಕೊಡೋ ಪ್ರೈಸ್ಗೆ ಯಾರು ಕೂಡ ಕೊಡಂಗಿಲ್ರಿ ನಿಮ್ಗ ಈ Mysore semi silk. ಅಷ್ಟೊಂದ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತಗೊಂಬಂದಿನ್ರಿ ನಾನು ಈ ಸರ್ತಿ. ಯಾಕಂದ್ರ ಆ ಆ ಸರ್ತಿಗಿಂತನೂ ಪ್ರೀಮಿಯಂ ಕ್ವಾಲಿಟಿ ಒಳಗೆ ಭಾಳ ಪ್ರೀಮಿಯಂ ರೀ. ಮತ್ತ ರೇಟ್ ಕೇಳಿದ್ರ ನೀವ ಶಾಕ್ ಆಗ್ತೀರಿ, ಅಷ್ಟ ಕಡಿಮೆ ಪ್ರೈಸ್ನಾಗ ಕೊಡ್ಲಕತ್ತೀನಿ ನಾನಂತೂ. ನಿಮ್ಗೆ ಎಲ್ಲರಿಗೂ ಗೊತ್ತದ Mysore semi silk ಈ ರೀತಿ ಮ್ಯಾಂಗೋ ಬಾರ್ಡರ್ನಾಗ ಯಾವ ಯಾವ ರೇಟಿಗೆ ಅದಾವ ಅಂತ ಹೇಳಿ ನೋಡ್ರಿ. ಇದ್ರೊಳಗ ಎಷ್ಟು ಕಲರ್ ಅವೈಲೇಬಲ್ ಅವ ಅಂತ ತೋರಿಸ್ತೀನಿ ರೀ. ಮತ್ತು ಫ್ರೆಂಡ್ಸ, ನಿಮ್ಗ ಸ್ಕ್ರೀನ್ ಮೇಲೆ ಏನ್ ಕಾಣಿಸಕತ್ತಲ್ರಿ ನಂಬರ್, ಅದೇ ನಂಬರ್ಗೆ ನೀವು ವಾಟ್ಸಪ್ ಕಾಲ್ ಆದ್ರೂ ಮಾಡ್ಬೋದ್ರಿ. ಮತ್ತು ವಾಟ್ಸಪ್ ಮೆಸೇಜ್ ರೀ. ಮೆಸೇಜ್ ನಾರ್ಮಲ್ ಮೆಸೇಜ್ನು ಬರಂಗಿಲ್ರಿ, ವಾಟ್ಸಪ್ ನಾರ್ಮಲ್ ಕಾಲ್ನು ಬರಂಗಿಲ್ರಿ. ಒಂದೊಂದ್ ಸರ್ತಿ ವಾಟ್ಸಪ್ ಮೆಸೇಜ್ ಮಾಡ್ರಿ, ವಾಟ್ಸಪ್ ಕಾಲ್ ಮಾಡ್ರಿ. ನಿಮ್ಗೆ ಸೀರೆ ಯಾವ್ದು ಇಷ್ಟ ಆಯ್ತು ನೋಡ್ರಿ, ಅದನ್ನ ಬೇಗ ಬೇಗ ಸ್ಕ್ರೀನ್ ಶಾಟ್ ತೆಗೆದ ಸ್ಕ್ರೀನ್ ಶಾಟ್ನ ಕಳಿಸ್ರಿ. ನೋಡ್ರಿ, ಇದು ರಾಯಲ್ ಬ್ಲೂನ್ಯಾಗ ನೋಡ್ರಿ, ಮ್ಯಾಂಗೋ ಬಾರ್ಡ್ರ ರಾಯಲ್ ಬ್ಲೂನ್ಯಾಗ ರೀ. ಸೀರಿನ ನಾನು ಒಂದ ಬಿಚ್ಚನು ತೋರಿಸ್ತೇನೆ ರೀ ಯಾವ ರೀತಿ ಬಂದಂತೇಳಿ. ಮತ್ತು friends, cash on delivery available ಇರಂಗಿಲ್ರಿ, ನಾ ಆನ್ಲೈನ್ ಪೇಮೆಂಟ್ ಇರ್ತದ್ರಿ. ಇದು ನೋಡ್ರಿ, ಇದೊಂದು ಕಲರ್ ರೀ. ಒಂದ್ರಕ್ಕಿಂತ ಒಂದ್ ಮಸ್ತ್ ಅವರಿ. ಕಲರ್ ಕಾಂಬಿನೇಷನ್ ಅಂತೂ ಭಾಳ ಅಂದ್ರೆ ಭಾಳ ಸೂಪರ್ ಐತಿ ನಾನು ಈ ಸರ್ತಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ನಾನು ವಿಡಿಯೋ ಹಾಕಿದ ತಕ್ಷಣ ಬಡ ಬಡ ಅಂತ ಯಾರು ಸ್ಕ್ರೀನ್ ಶಾಟ್ ತೆಗೆದು ಕಳಿಸ್ತೀರಿ ಅವ್ರಿಗೆ ಮಾತ್ರ ರೀ ಸೀರೆಗಳ. ನೋಡ್ರಿ, ಇಲ್ಲಿ ನೋಡ್ರಿ, ಕಲರ್ ಅಂತೂ ನೀವ ನೋಡಂಗೆ ಇಲ್ರಿ. ಇದ ರಾಯಲ್ ಬ್ಲೂ ಒಳಗ ಇದೊಂದ ಬೇರೆ ಡಿಸೈನ್ ತಂದಿ ನೋಡ್ರಿ. ನೋಡ್ತಿರ್ಬೋದ್ರಿ ನೀವು, ಈ ರೀತಿ ಡಿಸೈನ್ ಬಂದ್ರಿ ಇದಕ್ಕ. ಇದ ಡಾರ್ಕ್ ಬ್ಲೂ ರೀ. ನೋಡ್ರಿ, ಡಾರ್ಕ್ ಬ್ಲೂ ಅಂತೂ ಇಷ್ಟ ಮಸ್ತ್ ಕಾಣ್ಸಕತ್ತ ನೋಡ್ರಿ. ನೋಡ್ತಿದ್ರ ಗೊತ್ತಾಗ್ತಿರ್ಬೋದ್ರಿ. ಡಾರ್ಕ್ ಬ್ಲೂ ಅಂತೂ ಹೇಳಂಗಿಲ್ರಿ, ಅಷ್ಟ ಸೂಪರ್ ಆಗಿದೆ ರೀ. ಇದು ನೋಡ್ರಿ, ಫುಲ್ ಗ್ರೀನ್ ಕಲರ್ ರೀ. ನಾವ್ ಇದಕ್ಕ ಹಸಿರು ಅಂತ ಕರಿತೇವ್ರಿ. ಇದನ್ನು ನೋಡ್ರಿ ಎಷ್ಟ್ ಮಸ್ತ್ ಅದ ರೀ. ಅದ್ರಾಗ ಇದೊಂದ್ ಹಸಿರು ಕಲರ್ ರೀ, ಕಾಣಿಸ್ತಿರ್ಬೋದ್ರಿ.
ಮತ್ತ ಇಲ್ಲಿ ನೋಡ್ರಿ, ರಾಯಲ್ ಬ್ಲೂ ಒಳಗ ಭಾಳ ರೀಸ್ಟಾಕ್ ಮಾಡ್ಸೀನ್ರಿ ನಾನು. ನಿಮ್ಗ ರಾಯಲ್ ಬ್ಲೂ ಬೇಕಂದ್ರೂ ಸಿಗ್ತದ. ಯಾವ ಕಲರ್ನಾಗ ಬೇಕೋ ಆ ಕಲರ್ನಾಗ ಸ್ಕ್ರೀನ್ ಶಾಟ್ ನ ತೆಗೆದ ಕಳಸ್ರಿ. ಇದ್ರ ಜೊತೆ ನಿಮ್ಗೆ ಏನಾದ್ರು ಈ ಎಕ್ಸ್ಟ್ರಾ ವೈಟ್ ಬ್ಲೌಸ್ ಬೇಕಂದ್ರ ಹಂಡ್ರೆಡ್ ರುಪೀಸ ಎಕ್ಸ್ಟ್ರಾ ಆಗ್ತದ್ರಿ. ಮತ್ತೆ ಈ ಎಲ್ಲಾ ಸಾರಿದ ರೇಟ, ಈ ಎಲ್ಲಾ ಸಾರಿಗಳ ರೇಟ್ ನಾನು ನೋಡ್ರಿ. ಇದ್ರೊಳಗ ಎಷ್ಟೊಂದ್ ಕಲರ್ ಅವೈಲೇಬಲ್ ಅವ ಅಂತ ನಾನೀಗ ತೋರ್ಸಿನಲ್ರಿ, ಕಾಣಿಸ್ತಿರ್ಬೋದ್ರಿ ನೋಡ್ರಿ. ಇದ ಗ್ರೀನ್ ಕಲರ್ ರೀ, ಹಸಿರ್ನ್ಯಾಗನ ಎರಡ್ ಕಲರ್ ಬಂದವ್ರಿ ನೋಡ್ರಿ. ಮತ್ತ ಇವ ಡಾರ್ಕ್ ಬ್ಲೂನ್ಯಾಗನು ನೋಡ್ರಿ, ನಾನ ಸ್ಟಾಕ್ ಭಾಳ ಅದ ರೀ. ನಾನ್ ನಾನ್ ನಿಮಗೆ ತೋರ್ಸಕತ್ತಿರೋದು ಕಡಿಮೆ ರೀ. ಸ್ಟಾಕ್ ಇನ್ನ ಬಹಳಷ್ಟು ಸ್ಟಾಕ್ ಅದ ರೀ. ನಿಮ್ಗ ಯಾವ್ಯಾವ ಬೇಕಂತೇಳಿ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ತೆಗೆದ ಸ್ಕ್ರೀನ್ ಶಾಟ್ ನ ವಾಟ್ಸಪ್ ಮಾಡ್ರಿ, ಮತ್ತ ವಾಟ್ಸಪ್ ಕಾಲ್ ಮಾಡ್ರಿ, ಮತ್ತ ವಾಟ್ಸಪ್ ಮೆಸೇಜ್ ಮಾಡ್ರಿ. ನಿಮ್ಗ ಯಾವ ಕಲರ್ ಬೇಕಂತೇಳಿ ಕರೆಕ್ಟ್ ಆಗಿ ತೋರಿಸ್ರಿ. ಮತ್ತೆ ಈ ವೈಟ್ ಬ್ಲೌಸ್ ಏನವಲ್ರಿ, ಈ ವೈಟ್ ಬ್ಲೌಸ ಈ ಸೀರೆ ಜೊತೆ ಇಲ್ರಿ. ನಿಮ್ಗೆ ಏನಾದ್ರು ಈ ವೈಟ್ ಬ್ಲೌಸ ಇದ್ರ ಜೊತೆ ಬೇಕಂತ ಅನ್ಸಿದ್ರ ನೀವ ಹಂಡ್ರೆಡ್ ರುಪೀಸ್ ಎಕ್ಸ್ಟ್ರಾ ಕೊಡ್ಬೇಕತ್ರಿ. ಅದ್ರ ಸೀರಿದ ಪ್ರೈಸ್ ನಾನು ಇದ್ರೊಳಗ ಹೇಳಕತ್ತಿಲ್ರಿ. ವಾಟ್ಸಪ್ ಕಾಲ್ ಮಾಡ್ರಿ, ವಾಟ್ಸಪ್ ಮೆಸೇಜ್ ಮಾಡ್ರಿ, ಅದ್ರೊಳಗ ನಾನು ರೇಟ್ ಏನಂತ ಹೇಳ್ತೀನಿ. ಎಲ್ಲರಿಗಿಂತನೂ ಕಡಿಮೆ ರೇಟ್ ಒಳಗೆ ಕೊಡಕತ್ತೀರಿ. ಈ ರೀತಿ ಸೆಮಿ Mysore silk ಸೀರೆ ರೇಟ, ಅದ್ರಾಗ ಈ ಮ್ಯಾಂಗೋ ಬಾರ್ಡರ್ ಬಂದಿ ರೇಟ ಎಷ್ಟವ ಅಂತೇಳಿ ನಿಮ್ಮೆಲ್ಲರಿಗೂ ಗೊತ್ತೇ ಅದ ರೀ. ಆದ್ರ ನಾನು ಎಲ್ಲರಿಗಿಂತನೂ ಕಡಿಮೆ ರೇಟ್ ಒಳಗೆ ಕೊಡ್ಲತ್ತೀನಿ ರೀ. ಮತ್ತ್ ಅದ್ರಾಗ ಪ್ರೀಮಿಯಂ ಕ್ವಾಲಿಟಿ ಒಳಗೆ ಕೊಡ್ಲಕತ್ತೀವ್ರಿ ನಾವ. ಆ ಇದ್ರೊಳಗ ನಾನು ಒಂದ್ ಸೀರಿನ ನಿಮ್ಗ ಬಿಚ್ಚಿನೂ ತೋರಿಸ್ತೀನಿ ರೀ. ರಾಯಲ್ ಬ್ಲೂ ಒಳಗಾದ್ರು ಇದ್ರೊಳಗಾದ್ರು ನಿಮ್ಗ ಅಂದ್ರ ಯಾವ ರೀತಿ ಬಂದು ಅಂತೇಳಿ ಸೀರೆ ಬಿಚ್ಚಿ ತೋರಿಸ್ತೀನಿ ರೀ. All over India free shipping ಇರ್ತದ್ರಿ. ಗೌರಿ ಗಣೇಶ ಹಬ್ಬದ ಅಷ್ಟೊತ್ತಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸುವಂತ ಜವಾಬ್ದಾರಿ ನಂಬುದ್ರಿ. ಬೇ ಬಡ ಬಡ ಅಂತೇಳಿ ಸ್ಕ್ರೀನ್ ಶಾಟ್ ತೆಗೆದ ಬುಕ್ ಮಾಡ್ಕೋರಿ. ನೋಡ್ರಿ, ಶರಗಂತೂ ಮಸ್ತ್ ಅಂದ್ರ ಮಸ್ತ್ ಬಂದದ್ರಿ. ನೋಡ್ರಿ, ಈ ರೀತಿ ಶರಗ್ ಬಂದದ್ರಿ. ಬ್ಲೌಸ್ ಪೀಸ್ ಅಂತಂದ್ರ ನೋಡ್ರಿ ಈ ರೀತಿ ಪ್ಲೇನೇ ಬರ್ತದ್ರಿ. ಈ ಸೀರೆ ಯಾವ ರೀತಿ ಅದಲ್ರಿ, ಇದೇ ರೀತಿ ಬ್ಲೌಸ್ ಪೀಸ್ ಬರ್ತದ್ರಿ. ನೋಡಿದ್ರಲ್ರಿ? ನೋಡ್ರಿ, ಭಾಳ ಅಂದ್ರ ಭಾಳ ಮಸ್ತ್ ಅವರಿ ಸೀರೆ ಅಂತೂ. ಮತ್ತ ಫೋಟೋಸ್ ಎಲ್ಲ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ನನ್ನ ಸೀರಿನ ಈಗ ಬಿಚ್ಚಿ ತೋರಿಸಿ ನೋಡ್ರಿ. ನಿಮ್ಗ ಇದ್ರೊಳಗ ಯಾವ ಕಲರ್ ಇಷ್ಟ ಆತ್ ಅಂತೇಳಿ ಅದನ್ನ ಸ್ಕ್ರೀನ್ ಶಾಟ್ ತೆಗೆದ ಕಳಸ್ರಿ. ಫೋಟೋಸ್ ಹಾಕಕ್ ಆಗಂಗಿಲ್ರಿ. ಇದ್ರೊಳಗ ನಾನು ಎಲ್ಲಾ ಸೀರೆಗಳನ್ನು ತೆಗೆದ ತೋರಿಸ್ತೀನಿ ರೀ ಒಂದೊಂದಾಗಿ. ನಿಮ್ಗ ಕಲರ್ಗಳ ನೋಡ್ಕೊಂಡ ಅದನ್ನ ಸ್ಕ್ರೀನ್ ಶಾಟ್ ಹೊಡೆದ ಕಳಸ್ರಿ. ನೋಡ್ರಿ, ದಡಿನೂ ತೋರಿಸ್ತೀನಿ ರೀ ನಾನು ನಿಮ್ಗೆ ಸನಿಲಿಂತ ಯಾವ ರೀತಿ ಬಂದಾವ ಅಂತ ಹೇಳಿ. ನಾನು ಒಂದೊಂದಾಗಿ ಕರೆಕ್ಟ್ ಆಗಿ ಎಲ್ಲಾ ಕಲರ್ನು ತೋರ್ಸಕತ್ತೀನಿ ರೀ. ನೋಡ್ರಿ, ಈ ಕಲರ್ನ್ಯಾಗ ರೀ. ಮತ್ತ ರಾಯಲ್ ಬ್ಲೂ ಒಳಗ ಇದೊಂದ್ ಬಾರ್ಡರ್ ಬಂದದ್ರಿ. ಈ ಬಾರ್ಡರ್ನಾಗ ಬೇಕಂದ್ರುನು ಈ ಬಾರ್ಡರ್ದಾಗ ಸ್ಕ್ರೀನ್ ಶಾಟ್ ತೆಗೆದು ಕಳ್ಸ್ರಿ. ಇದನ್ನು ನೋಡ್ರಿ, ಕರೆಕ್ಟ್ ಆಗಿ ಕಲರ್ನ ನೋಡ್ಕೊಂಡ ಅದನ್ನ ಸ್ಕ್ರೀನ್ ಶಾಟ್ ಹೊಡೆದ್ ಕಳ್ಸ್ರಿ. ನೋಡ್ರಿ, ರಾಯಲ್ ಬ್ಲೂ ಒಳಗ mango border. All over India free shipping ಇರ್ತದ್ರಿ. ನೀವು ಶಿಪ್ಪಿಂಗ್ ಚಾರ್ಜ್ ಏನು ಕೊಡೋದ್ ಬೇಕಾಗಿಲ್ರಿ, ನಾವ ಕೊಟ್ಟು ಕಳಿಸ್ತೇವೆ. ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ನಿಮ್ಗ ಈ ಸೀರಿನ, ಈ Mysore semi silk ಸೀರೆ ಈ ಸಿಗತ್ತಿ. ಗೌರಿ ಗಣೇಶ ಹಬ್ಬಕ್ಕ ನೀವು ಉಟ್ಕೋಬೇಕಂತಂದ್ರ ಬಡ ಬಡ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ನೋಡ್ರಿ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗ್ರಿ. ಕ್ವಾಲಿಟಿ ಅಂತೂ ಆ ಏನು ಹೇಳಂಗೆ ಇಲ್ರಿ. ನೀವ ನೀವ ಸೀರೆ ತಗೊಂಡ್ ಹೇಳ್ತೀರಿ, ಇಷ್ಟು ಕಡಿಮೆ ರೇಟ್ ಒಳಗ ಇಂಥ ಕ್ವಾಲಿಟಿ ಹೆಂಗ್ ಕೊಟ್ರೇಕಂತ ನೀವ ಕೇಳ್ತೀರಿ. ನೋಡ್ತಿರ್ಬೋದ್ರಿ, ಹೋದ್ ಸರ್ತಿಗಿಂತನೂ ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗ ತರ್ಸೀನ್ರಿ ನಾನು ಈ ಸರ್ತಿ. ನೋಡ್ರಿ, ನೋಡ್ರಲ್ರಿ ಫ್ರೆಂಡ್ಸ್, ಬೇಗ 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 ಬುಕ್ ಮಾಡ್ಕೋರಿ ಬಡ ಬಡ ಅಂತ ಹೇಳಿ ಕಿಶಿಂದ್ರ ನಿಮ್ಗೆ ಯಾವ ಕಲರ್ ಮೇಗ್ ಬೇಕನ್ನೋದನ್ನ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ. ನಾನು ಎಲ್ಲ ಸೀರೆಗಳು ತೋರ್ಸಕತ್ತೀನಿ ರೀ. ನೋಡ್ರಿ, ವೈಟ್ ಬ್ಲೌಸ್ ಇಟ್ರೆ ಎಷ್ಟು ಮಸ್ತ್ ಕಾಣಿಸ್ತಾವ ಅಂತ ಹೇಳ್ರಿ. ಇದ್ರದ ಬಾರ್ಡ್ರ್ ನಿಮ್ಗೆ ಸನಿಲಿಂದ ತೋರ್ಸಕತ್ತೀನಿ ನೋಡ್ರಿ ನಾನು ಯಾವ ರೀತಿ ಬಂದಾವ ಅಂತೇಳಿ. ಇಲ್ಲಿ ನೋಡ್ರಿ, ಮ್ಯಾಂಗೋ ಬಾರ್ಡ್ರ್ ಬಂದಾವ ನೋಡ್ರಿ. ಬಾರ್ಡ್ರ್ ಅಂತೂ ಹೇಳಂಗಿಲ್ಲ, ಸೀರೆ ಕ್ವಾಲಿಟಿನೂ ಹೇಳಂಗಿಲ್ರಿ. ನಿಮ್ಗೆ ಸನಿಲಿಂತ ಸೀರೆ ಕ್ವಾಲಿಟಿನ ತೋರಿಸ್ತೀನಿ ನೋಡ್ರಿ ನಾನು. ಎಷ್ಟು ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ, ನೋಡ್ತಿರ್ಬೋದ್ರಿ. ಇಷ್ಟೊಂದು ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರ್ಸೀನಿ ರೀ ನಾನು ಈ ಸರ್ತಿ. ಯಾಕಂದ್ರೆ ಅಷ್ಟು ಚಲೋ ನೀವೆಲ್ಲರೂ ಸಪೋರ್ಟ್ ಕೊಟ್ರಿ. ನೀವೆಲ್ಲರೂ ಅಷ್ಟು ಚಲೋ ಸಪೋರ್ಟ್ ಕೊಟ್ಮೇಲೆ ನಾನು ಕೂಡ ಪ್ರೀಮಿಯಂ ಕ್ವಾಲಿಟಿ ಒಳಗೆ ತರಿಸ್ಕೊಡೋದ ನನ್ನ ಜವಾಬ್ದಾರಿ ರೀ. ಹಾಗಾಗಿ ನೋಡ್ರಿ, ನಾನು ಇಷ್ಟೊಂದು ಪ್ರೀಮಿಯಂ ಕ್ವಾಲಿಟಿ ಒಳಗೆ ಎಲ್ಲ ಸ್ಟಾಕ್ನು ಅವೈಲೇಬಲ್ ಅವ ರೀ. ನಿಮ್ಗೆ ಬೇಕಾಗಿರೋದ ಯಾವ ಸೀರೆ ಅಂತೇಳಿ ಕರೆಕ್ಟಾಗಿ ಸ್ಕ್ರೀನ್ಶಾಟ್ ಹೊಡೆದ ಅದ್ರ ಮೇಲೆ ಮಾರ್ಕ್ ಮಾಡಿ ಕಳಿಸ್ಕೊಡ್ರಿ. ಅದನ್ನು ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸೋತ ಜವಾಬ್ದಾರಿ ನಮ್ದಾಗಿರ್ತದೆ ರೀ. All over India free shipping ರೀ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮುಂಜಾನೆ ಆರು ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಮಳೆ ಅಂತೂ ನೋಡ್ರಿ ಭಾಳ ಅಂದ್ರೆ ಭಾಳ ಮಳೆ ರೀ. ರಾತ್ರಿ ಇಡೀ ಮಳೆ, ಈಗಲೂ ಮಳೆ ರೀ. ನಿನ್ನೆ ಅಷ್ಟೇ ನೋಡ್ರಿ ಮನೆಯೆಲ್ಲ ನಿನ್ನ ಸೋಮವಾರ ಅಂತೇಳಿ ಮನೆಯೆಲ್ಲ ಸ್ವಚ್ಛ ಮಾಡೀನಿ. ಇವತ್ತು ನೋಡ್ರಿ ಮನೆ ಪರಿಸ್ಥಿತಿ ಯಾವ ರೀತಿಗೆ ನಮ್ಮಲಕ್ಕೆ ಮಳೆ ಬಂದ ಅದ್ರಾಗ ಮಳೆ ನಮ್ಮ ಮನೆ ಕೋಳಿ ನಾಯಿಗಳೆಲ್ಲ ಅವಲ್ರಿ. ಮಳೆ ಬಂದು ನೋಡ್ರಿ ಎಲ್ಲ ಯಾವ ರೀತಿ ಮಾಡಿಬಿಟ್ಟಾವ. ಮಳೆ ಅಂತೂ ಒಟ್ಟ ಬಿಡಲಾಗ್ಯದ್ರಿ. ಏನಿಲ್ಲ ಅಂತಂದ್ರೆ ಒಂದು ಹದಿನೈದು ದಿವಸ ಆಯ್ತು ರೀ, ಪ್ರತಿದಿನ ಮಳೆ ಹೊಂಟದ್ರಿ. ಈಗಂತೂ ಮನೆಯಿಂದ ಹೊರಗೆ ಹೋಗ್ಲಕ್ಕ ಬಿಡಲ್ರಿ ಅಷ್ಟ ಮಳೆ. ಇಲ್ಲಿ ನೋಡ್ರಿ ಮಳೆ ಚಾಲೂನೇ ಅದ ರೀ. ಈಗ ನೋಡ್ತಿರ್ಬೋದು ಮಳಿನೇ ಮಳೆ ರೀ. ಮನೆಯೆಲ್ಲ ನೋಡ್ರಿ ಹೆಂಗೆ ಮಾಡಿಬಿಟ್ಟದ ಈಗ. ಒಟ್ಟು ಮತ್ತೀಗ ಕಸ ಹುಡುಗಿ ಇದೆಲ್ಲ ಮನೆ ಸ್ವಚ್ಛ ಮಾಡ್ಬೇಕ್ರಿ ಈಗ. ಎಲ್ಲ ಕಡೆಗೂ ಈ ರೀತಿ ಕೆಸರು ಮಾಡಿಬಿಟ್ಟಾವ ನೋಡ್ರಿ. ರಾತ್ರಿ ಎಲ್ಲ ನಾಯಿಗಳದು ಬಂದು.
ಈಗ ನೋಡ್ರಿ ಎಲ್ಲ ಕೆಲಸನೂ ಐತ್ರಿ. ಈಗ ಜಳಕದೆಲ್ಲ ಆಗ್ಯದ, ಈಗ ಅಡುಗೆ ಮಾಡ್ಬೇಕ್ರಿ. ಈಗ ನೋಡ್ರಿ, ಇಲ್ಲೇ ಚಪಾತಿಗೆ ಹಿಟ್ಟನ್ನ ಇಟ್ಟೀನಿ ರೀ. ಯಾಕಂದ್ರೆ ಮಳೆ ಹೊಂಟದ, ಹೊರಗೆ ರೊಟ್ಟಿ ಮಾಡಕ್ಕಂತೂ ಬಿಡಲ್ಲ. ಅಸ್ಲಾಗ ಗ್ಯಾಸಿನ ಮೇಲೆ ಮಾಡ್ಬೇಕಂದ್ರೆ ಚಪಾತಿನೇ ಮಾಡ್ತೇವ್ರಿ. ಅದಕ್ಕೀಗ ಚಪಾತಿ ಹಿಟ್ಟನ್ನ ಇಟ್ಟೀನಿ. ಇಲ್ಲೇ ನುಗ್ಗಿಕಾಯಿ ನೋಡ್ರಿ ಈ ರೀತಿ ತುಂಬಿಟ್ಟಿವಿ. ಮತ್ತು ನಮ್ಮ ಸಮೂಗ ಸಾಲಿಗೆ ಟಿಫನ್ಕಂತಂದ್ರೆ ಒಂದು ಟೊಮೆಟೊ ಹಾಕಿ ಸೇವಾ ಟೊಮೆಟೊ ಪಲ್ಯ ಮಾಡೀನಿ ರೀ ಅವ್ನಿಗೆ ಸಾಲಿಗೆ ಟಿಫನ್ಕ. ಚಾ ಮಾಡ್ಬೇಕಂತ ಅನ್ಕೊಂಡ್ರಿ, ಇನ್ನ ಯಜಮಾನ್ರದ್ದು ಎದ್ದಿಲ್ರಿ, ಹಾಗಾಗಿ ಚಾ ಮಾಡಲ್ರಿ. ಮೊದ್ಲಿಗೆ ಒಂದಿಷ್ಟ ಚಪಾತಿ ಮಾಡ್ಕೊಂಡು ತಕ್ಕೋತೀನಿ ರೀ. ಈಗ ಈಗ ನೋಡ್ರಿ ಚಾ ಮಾಡ್ಬೇಕಂದ್ರೆ ಯಜಮಾನ್ರಿ ಹೇಳಸ್ಲಕ ಚಾ ಮಾಡಲ್ರಿ. ಈಗ ಚಪಾತಿ ಮಾಡ್ತೀನಿ ರೀ.
ಚಪಾತಿ ಮಾಡ್ತೀನಿ.
ನಮ್ಮ ಸಮೂ ಏನೋ ಹೇಳತ್ತ ನೋಡ್ರಿ, ಹಾಯ್ ಹೇಳಲ್ಲ ರೀ. ಹ್ಞೂ ಹಾಯ್ ಮಾಡ್ಕತ್ತ ನೋಡ್ರಿ. ನಮ್ಮ ಸಮೃದ್ಧಿನೂ ನೋಡ್ರಿ. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಕುಲಾಯಿ ಕಟ್ಕೊಂಡ ಹೆಂಗ್ ನಿಂತಾಳ. ಹಾಯ್ ಹಾಯ್ ಮಾಡ್ತಾಳ ನೋಡ್ರಿ. ಹಾಯ್ ಮಾಡು, ಹಾಯ್ ಸಮೃದ್ಧಿ. ಅವ ನೋಡ್ರಿ ನಮ್ಮ ಸಮ್ಮ ಹೆಂಗ್ ಸಿಗತ್ತಾನ. ಹಾಯ್ ಬಂಗಾರಿ.
ಹೋಗಿ ನೀವು ಹೋಗು, ನಾ ಬಡ ಬಡ ಅಡುಗೆ ಮಾಡ್ತೀನಿ ಹೋಗು. ಈಗ ನೋಡ್ರಿಪ್ಪ ಚಪಾತಿ ಮಾಡೋದಾಗ್ಯದ್ರಿ. ಈಗ ಪಲ್ಯ ಮಾಡ್ತೀನಿ ರೀ, ಒಂದು ಸ್ವಲ್ಪ ನುಗ್ಗಿಕಾಯಿ ಫ್ರೈ ಮಾಡ್ತೀನಿ ರೀ. ಅದ್ರ ರೆಸಿಪಿನ ಶೇರ್ ಮಾಡ್ಕೋತೀನಿ ರೀ. ಮಸ್ತ್ ಅಂದ್ರೆ ಮಸ್ತ್ನಾಗಿರ್ತರಿ ನುಗ್ಗಿಕಾಯಿ ಫ್ರೈ ಚಪಾತಿ ಕಾಂಬಿನೇಷನ್ ಅಂತೂ ಸೂಪರ್ ಆಗಿರ್ತದೆ ರೀ. ಮಳೆ ಒಂದು ಹೊಂಟದ, ಮಳೆ ಒಳಗೆ ಬಿಸಿ ಬಿಸಿ ಚಪಾತಿ ನುಗ್ಗಿಕಾಯಿ ಫ್ರೈ ಯಾವ ರೀತಿ ಇರ್ತದೆ ಅಂತ ಹೇಳಿ ನೋಡಮಂತ ಬರ್ರಿ. ಇಲ್ಲಿ ನೋಡ್ರಿ ಚಪಾತಿ ಅಂತೂ ರೆಡಿ ಆಗ್ಯಾವ. ಸಮೂನು ಸಾಲಿಗೆ ಹೋದನ್ರಿ, ಟಿಫನ್ ಕಟ್ಕೊಂಡು ಹೋಗ್ಯಾನವ. ಈಗ ಪಲ್ಯ ಮಾಡ್ತೀನಿ ರೀ ನಾನು. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಒಂದು ಬೊಗೋಣಿ ಇಟ್ಟಿನಿ ರೀ. ಈಗ ಇದಕ್ಕೆ ಎಣ್ಣೆ ಹಾಕೊಳಮ್ರಿ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಮತ್ತು ಸಾಸ್ವೆ ಹಾಕೊಳಮ್ರಿ. ಈಗ ಮೊದ್ಲ ಜೀರಿಗೆ ಹಾಕೊಂತೀನಿ ರೀ, ಒಂದು ಅರ್ಧ ಚಮಚ.
ಯಾವ ಜಾಸ್ತಿ ಸೇರಲ್ಲ. ಅದು ತಗೋ ಪೌರನೇ ಹಾಕಿ ಹೋಗ್ತೀನಿ
ಇಲ್ಲ ಇದು ಈಗ ಸ್ವಲ್ಪ ಸಾಸ್ವೆ ಕಾಳ್ರಿ. ಹೇಗಿದೆ ಎಣ್ಣೆ ಯಂತ್ರ ಬಿಸಿ ಆಗ್ಬೇಕ್ರಿ, ಕೊರವೆ. ಈಗ ನೋಡ್ರಿ ಇದು ಏ ಚೆನ್ನಮ್ಮ ಸ್ವಲ್ಪ ಬಾಕಲ್ ಮುಂದಕ್ಕೆ ಮಾಡ, ಗ್ಯಾಸ್ ಇದಲ್ಲತ್ತದ. ಸಾಸ್ವಿ ಅಂತೂ ಸಿಡಿಲಿಕತ್ತಾವ್ರಿ. ಸ್ವಲ್ಪ ಮುಂದಕ್ಕೆ ಮಾಡು, ಗಾಳಿ ಎತ್ತಗತ್ತದ ಗ್ಯಾಸಿಗೆ ಸ್ವಲ್ಪ. ಹಾಂ ಬಿಡು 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 ಬಿಡು, ಇನ್ನೊಂದು ಸ್ವಲ್ಪ ಇದು ಮಾಡು, ಈ ಕಡೆ ಇನ್ನೊಂದು ಜರ ಹೊತ್ತು.
ಸರಿ.
ಹಾಂ ಬಿಡು. ಈಗ ಸಾಸ್ವಿ ಚಟಪಟ ಅಂತ ಹಿಡಿತಾವ್ರಿ. ಇದ್ರಾಗ ಬೆಳ್ಳುಳ್ಳಿ ಹಾಕೊಂತೀನಿ ರೀ. ಮತ್ತು ಸ್ವಲ್ಪ ಕರಿಬೇವು ಈಗ ಸ್ವಲ್ಪ ಬೆಳ್ಳುಳ್ಳಿ ಗೋಲ್ಡನ್ ಕಲರ್ ಬರ್ಬೇಕು ರೀ.
ಮಾಮ ನೀನು.
ಇಷ್ಟು ಬಂದ್ರೆ ಸಾಕ್ರಿ. ಈಗ ಇದಕ್ಕೆ ನಾನು ಟೊಮೆಟೊ ಹಣ್ಣು ಹಾಕೊಂತೀನಿ ರೀ.
ಯಪ್ಪ, ಏನ್ರ ಕೇಳತ್ತ ಮರ.
ಮತ್ತು ಏನೇನು ಹಾಕ್ತೀನಿ ಅಂತ ಹೇಳ್ತೀನಿ, ನೀನು ನಿಂತು ನೋಡ. ಈಗ ಟೊಮೆಟೊ ಹಣ್ಣು ಹಾಕೀನಿ. ಹ್ಞೂ ಮಾಡೋದು ಕಲಿ, ಮತ್ತು ಮುಂದಿನ ಹೆಂಡ್ತಿ ಕೈದಾಗ ಮಾಡಕ್ಕೆ ಬರ್ತದೆ ಅಡ್ಗೆ. ಏನ ಈಗ ನೋಡ್ರಿ ಟೊಮೆಟೊ ಹಣ್ಣು ಹಾಕೀನಿ. ಇದಕ್ಕೆ ಅರ್ಶಿನ ಪುಡಿ ಹಾಕೀನಿ ರೀ. ಹೊರಗೆ ಹೋದ್ನಲ್ಲ
ಹಾಂ.
ಹೆಂಡತಿ ಕೈಗೆ ಅಡ್ಗೆ ಮಾಡಕ್ಕೆ ಬರ್ತದ ಅಂದ್ರೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರ್ಶಿನ ಪೌಡ್ರ್ ಹಾಕೀನಿ ರೀ. ಮತ್ತು ರುಚಿಗೆ ತಕ್ಕಷ್ಟ ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪು ರೀ, ಉಪ್ಪು ಹಾಕೊಂಡೀನಿ ರೀ.
ಏ ಬೇಡಪ್ಪ, ಏನು?
ಈಗ ಇದಕ್ಕೆ ಖಾರದ ಪುಡಿ ಹಾಕೊಂತೀನಿ ರೀ. ಖಾರ ಇದಕ್ಕೆ ನುಗ್ಗಿಕಾಯಿ ಫ್ರೈ ಅಂದ್ಮೇಲೆ ಸ್ವಲ್ಪ ಕಡಿಮೆ ಇರ್ಬೇಕು ರೀ. ಯಾಕಂದ್ರೆ ಫ್ರೈ ಒಳಗೆ ನುಗ್ಗಿಕಾಯಿ ಇದು ಮಾಡ್ಕೊ, ನುಗ್ಗಿಕಾಯಿ ಮತ್ತು ಖಾರ ಆದ್ರೆ ನುಗ್ಗಿಕಾಯಿ ಚೀಪಕ್ಕಾಗಂಗಿಲ್ಲ ರೀ. ಅದಕ್ಕೆ ಸ್ವಲ್ಪ ಕಡಿಮೆ ಹಾಕೊಂಡೀನಿ ರೀ ನಾನು. ಒಂದೊಂದು ಚಮಚ ಹಾಕೊಂಡೇನಿ ರೀ ಖಾರ ಅಂತೂ. ನೋಡಿ ಖಾರ ಉಪ್ಪು ಅರಿಶಿನ ಎಲ್ಲ ಇದ್ರೊಳಗೆ ಈ ರೀತಿ ಫ್ರೈ ಆಯಿತು. ಮಸಾಲೆ ಎಲ್ಲ ಆಮೇಲೆ ಹಾಕ್ತೀನಿ ರೀ. ಈಗ ಸದ್ಯಕ್ಕೆ ಎಲೆ ಒಂದು ಈಗ ಇದಕ್ಕೆ ಸುಲ್ದು ಇಟ್ಟಿರುವಂಥ ನುಗ್ಗೆಕಾಯಿನ ಹಾಕೊಂಬಿಡ್ತೀನಿ ರೀ. ಸಿಪ್ಪಿ ಸುಲ್ದ ತೊಳೆದ ಇಟ್ಟಿದೇವ್ರಿ ಇವಕ್ಕ. ನುಗ್ಗಿಕಾಯಿನ ಒಂದು ಬೌಣಿ ರೀ, ಯಾಕಂದ್ರೆ ಫ್ರೈ ರೀ ಇದು. ನಮ್ಮ ಯಜಮಾನ್ರಿಗೆ ನುಗ್ಗಿಕಾಯಿ ಫ್ರೈ ಅಂದ್ರೆ ಇಷ್ಟ ರೀ. ಇದಕ್ಕೆ ತಿರುವಾದ ಒಂದು ಸ್ವಲ್ಪ ಕಷ್ಟ ನೋಡ್ರಿ, ಯಾಕಂದ್ರೆ ಬೌಣಿ ಸಣ್ಣದು,
ಹಿಂಗೆ ಹಾಕ್ಬೇಕಲ್ಲ.
ಹ್ಞೂ ಹಾರಿಸ್ಲಕ್ ಬರ್ಲ, ಹಿಂಗೆ ತಿರುಗ್ತೀನಿ ರೀ. ಇದಕ್ಕಿನ ಹಾಕೋ ಐಟಮ್ಗಳು ಭಾಳ ಅದ ರೀ. ವಿಡಿಯೋಸ್ನ ಸ್ಕಿಪ್ ಮಾಡ್ಲಾರ್ದು ನೋಡ್ರಿ. ನೀವು ಕೂಡ ಈ ರೀತಿ ಒಂದು ನುಗ್ಗಿಕಾಯಿ ಫ್ರೈನ ಚಪಾತಿ ಜೊತೆ, ಅನ್ನ ಜೊತೆ, ರೊಟ್ಟಿ ಜೊತೆ ಮಾಡ್ಕೊಂಡು ನೋಡ್ರಿ, ಭಾಳ ಟೇಸ್ಟ್ ಆಗಿರ್ತದೆ ರೀ. ಈಗ ಇದಕ್ಕೆ ನೀರು ಹಾಕೊಳಮ್ರಿ, ಯಾಕಂದ್ರೆ ನುಗ್ಗಿಕಾಯಿ ಕುದಿಬೇಕ್ರಿ. ಈಗ ಕುದಿಲಕ್ಕ ಎಷ್ಟು ಬೇಕು ಅಷ್ಟು ನೀರು ಹಾಕೊಳಮ್ರಿ.
ಒಂಟೆ ನಾನೇ ಕಿಲಮ ನಾನೇ ಕಿಲಮ
ಹ್ಞೂ ಹ್ಞೂ ಅನ್ನ ಅನ್ನ ಚಲೋ ಆತ್ರಿ ಇದ್ರಾಗ.
ಹ್ಞೂ ತೊಳಿತೀನಿ ತಂದು.
ನಾನಿಲ್ಲಿ ಎರಡು ಮಿಳ್ಳಿ ನೀರು ಹಾಕೊಳತ್ತೀನಿ ರೀ. ಇವಾಗ ಪೂರ್ತಿ ಕುದಿಬೇಕಲ್ರಿ. ನುಗ್ಗಿಕಾಯಿ ಭಾಳ ಬಿರ್ಸಿರ್ತಾವ, ಕುದಿಲಕ್ಕ ಭಾಳ ಟೈಮ್ ತೊಗೊಂತಾವ. ಅದಕ್ಕೆ ಇಲ್ಲಿ ಏನ ಎರಡು ಮಿಳ್ಳಿ ಆಗೋಷ್ಟು ನೀರು ಹಾಕೊಂಡೇನಿ ರೀ. ಫ್ರೈ ಹೆಂಗತ್ತ ಇದು ಇಷ್ಟು ನೀರು ಹಾಕಿರ ಅಂತ ಅನ್ಬೋದ್ರಿ. ಫ್ರೈ ಮಾಡೇ ತೋರಿಸ್ತೀನಿ ರೀ ನಾನು. ಈಗ ಇವು ಮೊದ್ಲ ಕುದಿಲ್ರಿ ಇವು. ಇದಕ್ಕೀಗ ಮಸಾಲೆಗಳು ಹಾಕೊಳಮ್ರಿ. ಮಸಾಲೆ ಹಾಕೊಂಡ ಕುದಿಸ್ಕೊಳಮ್ರಿ. ಕುದಿಸಿದ ನಂತರ ಫ್ರೈ ಮಾಡೋದು ತೋರಿಸ್ತೀನಿ ರೀ. ಈಗ ಇದಕ್ಕೆ ಮಸಾಲೆ ನಮ್ಮ ತಮ್ಮಗಂತ ಮಸಾಲೆಗಳು ಜಾಸ್ತಿ ಇರ್ಬೇಕ್ರಿ ಪಲ್ಯದಾಗ. ಒಂದು ಚಮಚ ಮನ್ಯಾಗ ರೆಡಿ ಮಾಡಿದ ಗರಂ ಮಸಾಲ, ಒಂದು ಅರ್ಧ ಚಮಚ ಲವಂಗ, ಮೆಣಸು, ಚಕ್ಕೆ ಮಸಾಲ, ಉಪ್ಪು ಖಾರ ಎಲ್ಲ ಹಾಕಿನ ತಮ್ಮ.
ಉಪ್ಪ ಖಾರ ಹಾಕ್ರಿ.
ಒಂದು ಚಮಚ ಮಾರ್ಕೆಟ್ ಗರಂ ಮಸಾಲ,
ಮನಿಯರ ಆಡಿ ಇದು ಹಾಲು ಬಾರ್ಸ.
ಸ್ವಲ್ಪ ಧನಿಯಾ ಪುಡಿ ಮಸಾಲ, ಸ್ವಲ್ಪ ಏನಂತಾರೆ ಕಾಳು ಮೆಣಸಿನ ಪುಡಿ. ಇದಿಷ್ಟು ಮಸಾಲೆಗಳು ಹಾಕಿ ನೋಡ್ರಿ. ಸಾಕು ತಮ್ಮ ಮಸಾಲೆ ಇಟ್ಟು ಇನ್ನೊಂದು ಸ್ವಲ್ಪ ಹಾಕ್ಲಿ.
ಚಂದ ಮ್ಯಾರಿನೇಟ್ ಮಾಡೋದು.
ಹಾಂ, ಮ್ಯಾರಿನೇಟ್ ಮಾಡ್ತೀನಿ. ಇನ್ನಂಗೆ ಬರ್ಬೇಕಲ್ಲ ನಮಗೆ ಇಂಗ್ಲೀಷ್ ಹೇಳಕ್ಕೆ. ಸಾಲಿ ಕಲ್ತಿರಿ ಹೇಳ್ತೀರಿ.
ನೀವು ಭೀ ಕಲಿಬೇಕು ಯಾರು.
ಹೌದಪ್ಪ, ಕಲಿಬೇಕು. ಈಗ ಕಲ್ಸಕತ್ತಂತ ನೀವು. ಈಗಿದ ಕುದಿಲಿಕ್ಕೆ ಬಿಡಮ್ರಿ, ಮ್ಯಾಗ ಮುಚ್ಚಿ.
ನೀರು
ಹ್ಞೂ ಹಿಂಡಿ ತುಂಬಲ್ಲ, ಏನು ತುಂಬಲ್ಲ.
ಹಿಂಡಿ ತುಂಬ.
ಈಗ ನೋಡಿ ಹೆಂಗೆ ಮಾಡ್ತೀನಿ ಅಂತ ಮಾಡಿದ್ಮೇಲೆ ನೋಡಕತ್ತಿ. ಈಗ ನೋಡ್ರಿ, ಇದ ನುಗ್ಗಿಕಾಯಿ ಕುದ್ಲತ್ತ ನೀರು ನೋಡ್ರಿ ಎಷ್ಟು ಕಡಿಮೆ ಆಗ್ಯದ. ಈಗ ಇನ್ನೂ ಕುದಿಬೇಕ್ರಿ ಇವ. ಮತ್ತೀಗ ಫ್ರೈ ಮಾಡ್ಬೇಕಲ್ರಿ, ಅದಕ್ಕೆ ಗಟ್ಟಿ ಆಗ್ಬೇಕಲ್ರಿ. ಅದಕ್ಕೆ ನೋಡ್ರಿ ಇಲ್ಲೇ ಶೇಂಗಾ ಬೀಜ ರೀ ಹುರ್ದ ಈ ರೀತಿ ಕುಟ್ಟಿ ಪುಡಿ ರೀ, ಶೇಂಗಾ ಬೀಜದ ಪುಡಿ ಹಾಕೊಂಡಿನ್ರಿ. ಈಗ ಇದ ಶೇಂಗಾ ಹಿಂಡಿ ಬಿ ಕುದಿಬೇಕ್ರಿ. ಕುದ್ರನ ಇದ್ರದ ಶೇಂಗಾ ಹಿಂಡಿ ಎಣ್ಣೆ ಅದು ಬಿಡ್ತದ, ಟೇಸ್ಟ್ ಬರ್ತದೆ ರೀ. ಈಗ ಇದಕ್ಕೆ ಶೇಂಗಾ ಹಿಂಡಿ ಹಾಕಿನ್ರಿ, ತಿರುವಲ್ರಿ, ಇಷ್ಟ ಮ್ಯಾಲ ಇರ್ಲ್ರಿ ಕುದಿಲಿ. ಯಾಕಂದ್ರ ತಿರುಗಿ ಬಿಟ್ಟು ಅಂದ್ರೆ ತಳಕ್ ಕುಂತ ಇದು ಹೊತ್ತಿ ಬಿಡ್ತದೆ ರೀ. ಹೊತ್ತಂತಂದ್ರ ನುಗ್ಗಿಕಾಯಿ ಕುದಿಯಲ್ಲ, ಅಟೋಟಿಗೆ ಹೊತ್ತಿ ಬಿಡ್ತದೆ. ಅದ್ರ ಸಲುವಾಗಿ ನಾನು ಇಲ್ಲೇ ಮ್ಯಾಲ ಹಾಕಿನ್ರಿ. ಈಗ ಇದಕ್ಕೆ ಮ್ಯಾಗ ಮುಚ್ಚಿ ಬಿಟ್ಬಿಡ್ತೀನಿ ರೀ ಕುದಿಲಕ್ಕ. ಕುದಿಲ್ರಿ ಈಗ ಇದು. ನುಗ್ಗೆಕಾಯಿ ಫ್ರೈ ನೋಡ್ರಿ ಮಸ್ತ್ ಅಂದ್ರೆ ಮಸ್ತ್ನಾಗ ರೆಡಿ ಆಗ್ಯದ ನೋಡ್ರಿ. ನೋಡ್ತಿರ್ಬೋದು ನೀವು ಎಷ್ಟು ಚಂದ ಆಗ್ಯದ ಅಂತ ಹೇಳಿ. ಅದ್ರ ಜೊತೆ ಬಿಸಿ ಬಿಸಿ ಚಪಾತಿ ಅಂತೂ ಸೂಪರ್ ಕಾಂಬಿನೇಷನ್ ರೀ. ನೋಡ್ರಿ ಸೂಪರಾಗಿ ಟೇಸ್ಟಿಯಾಗಿ ರೆಡಿ ಆಗ್ಯದ ನೋಡ್ರಿ ನುಗ್ಗೆಕಾಯಿ ಫ್ರೈ. ಇದ್ರ ಜೊತೆ ಚಪಾತಿ ಹಾಕ್ಕೊಂಡು ತಿಂದ್ರ ಇನ್ನೇನು ಬೇಡ್ರಿ ಊಟಕ್ಕೆ, ಅಷ್ಟ ಸೂಪರ್ ಟೇಸ್ಟ್ ರೀ. ಈ ನುಗ್ಗಿ ಈ ನುಗ್ಗೆಕಾಯಿ ಫ್ರೈ ಒಂದಿದ್ರ ಏನೇನು ಬೇಡಲ್ರಿ. ಯಾಕಂದ್ರೆ ದೊಡ್ಡೋರ್ಲಿಂತ ಹಿಡ್ದ ಚಿಕ್ಕೋರ್ ತನಕನೂ ಇಷ್ಟ ರೀ ನುಗ್ಗೆಕಾಯಿ ಅಂತಂದ್ರೆ. ಎಲ್ಲರೇ ಮದುವೆ ಒಳಗದು ಹೋದ್ರೆ ನನ್ಗೊಂದು ನುಗ್ಗೆಕಾಯಿ ಹಾಕಪ್ಪ ಅಂತ ಕೇಳ್ತಿರ್ತಾರಲ್ರಿ, ಆ ರೀತಿ ಅಷ್ಟ ಸೂಪರಾಗಿರ್ತದೆ ನೋಡ್ರಿ. ಎಲ್ಲರೂ ಊಟ ಮಾಡಮಂತ್ರಿ. ಟೈಮ ಹತ್ತೂರಿಗೆ ಅದ್ರಿ. ಈಗ ಊಟ ಮಾಡಕತ್ತಿದೇವ್ರಿ. ಇಲ್ಲಿ ನೋಡ್ರಿ ನುಗ್ಗಿಕಾಯಿ ಫ್ರೈ, ಬಿಸಿ ಬಿಸಿ ಚಪಾತಿ, ಬಿಸಿ ಅನ್ನ. ಊಟ ಮಾಡಮಂತ ಬರ್ರಿ.